ಹಂಗರವಳ್ಳಿಯ ಶ್ರೀ ಉದ್ದಂಡೇಶ್ವರ ಶಿಕ್ಷಣ ಸೇವಾ ಟ್ರಸ್ಟ್ ವತಿಯಿಂದ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರದ ಸಹಯೋಗದೊಂದಿಗೆ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಹಂಗರವಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಶಿಬಿರದಲ್ಲಿ ಸುತ್ತಮುತ್ತಲ ಗ್ರಾಮಗಳ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಶಿಬಿರದ ಬಗ್ಗೆ ಮಾತನಾಡಿದ ರಕ್ತನಿಧಿ ಕೇಂದ್ರದ ಹಿರಿಯ ತಜ್ಞ ಡಾಕ್ಟರ್ ಮುರಳೀಧರ್, ಯುವಕರು ಹುಮ್ಮಸ್ಸಿನಿಂದ ರಕ್ತದಾನ ಮಾಡಿದ್ದಾರೆ. ರಕ್ತದಾನ ಮಾಡುವುದರಿಂದ ನಮ್ಮ ದೇಹಕ್ಕೆ ಹಲವು ರೀತಿಯ ಪ್ರಯೋಜನ ಇದೆ. ಕೊಲೆಸ್ಟ್ರಾಲ್ ಕಡಿಮೆಯಾಗುವ ಜೊತೆಗೆ ಹೊಸ ರಕ್ತದ ಉತ್ಪತ್ತಿಯಾಗುತ್ತದೆ. ಹೃದಯಾಘಾತ ಪ್ರಮಾಣ ಕೂಡ ಕಡಿಮೆಯಾಗುತ್ತದೆ ಎಂದು ತಿಳಿಸಿದರು. ಸದ್ಯದ ಪರಿಸ್ಥಿತಿಯಲ್ಲಿ ಬೇಡಿಕೆಗೆ ತಕ್ಕಂತೆ ರಕ್ತ ಸಿಗುತ್ತಿಲ್ಲ, ಇದು ಸುಧಾರಣೆಯಾಗಬೇಕಾಗಿದೆ ಎಂದರು.
ರಕ್ತದಾನ ಮಾಡೋದ್ರಿಂದ ಹಲವಾರು ಉಪಯೋಗಗಳಿದ್ದಾವೆ. ಈ ಎಲ್ಲ ಉಪಯೋಗಗಳನ್ನು ನಾವು ಅವಲೋಕಿಸೋದಾದರೆ ಅವರ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ ಅಂಶ ಕಮ್ಮಿ ಆಗುತ್ತೆ. ಪ್ರತಿಶತ 20ರಷ್ಟು ಹಾರ್ಟ್ ಅಟ್ಯಾಕ್ ರೇಟ್ಗಳು ಸಹ ಹಾರ್ಟ್ ಅಟ್ಯಾಕ್ ಆಗುವುದನ್ನು ತಡೆಗಟ್ಟುತ್ತದೆ. ಅಷ್ಟಲ್ಲದೆ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ ದೇಹದಲ್ಲಿ.
ಟ್ರಸ್ಟ್ ಅಧ್ಯಕ್ಷ ಪ್ರದೀಪ್ ಮಾತನಾಡಿ, ಹಂಗರವಳ್ಳಿ, ಬೈಗೂರು, ದೇವರಳ್ಳಿ ಭಾಗದ ಜನ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಶಿಬಿರವನ್ನ ಯಶಸ್ವಿಯಾಗಿ ಆಯೋಜಿಸಿದ್ದೇವೆ ಎಂದರು.
ಈ ಆರೋಗ್ಯ ತಪಾಸಣಾ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದರ ಪ್ರಯುಕ್ತ ನಾವಿವತ್ತು ಸುತ್ತಮುತ್ತ ಹಳ್ಳಿ ಹಂಗರವಳ್ಳಿ ಮತ್ತು ಬೈಗೂರು, ದೇವರಹಳ್ಳಿ ಮತ್ತು ಈ ಏನು ಈ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಒಂದು ಜನದ ಒಂದು ವೈದ್ಯಕೀಯ ತಪಾಸಣೆ ಹಾಗೂ ಅಲ್ಲಿನ ಯುವಕರು ಮತ್ತು ಅದಕ್ಕೆ ಅರ್ಹರಿರ್ತಕ್ಕಂತಹ ರಕ್ತ ಕೊಡ್ತಕ್ಕಂಥದ್ರಿಂದ ರಕ್ತನ ಪಡೆದು ಇವತ್ತು ರಕ್ತದಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಟ್ರಸ್ಟ್ ಪ್ರಮುಖರಾದ ಕಿರಮಕ್ಕಿ ಮಹೇಶ್ ಮಾತನಾಡಿ, ಸರ್ಕಾರಿ ಶಾಲೆಯನ್ನ ದತ್ತು ಪಡೆದು ನಿರ್ವಹಣೆ ಮಾಡುತ್ತಿದ್ದೇವೆ. ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ಇಲ್ಲಿನ ವಾತಾವರಣವಿದೆ. ಶೈಕ್ಷಣಿಕ ಚಟುವಟಿಕೆ ಜೊತೆಗೆ ಸಾಮಾಜಿಕ ಕಾರ್ಯಗಳಲ್ಲೂ ಟ್ರಸ್ಟ್ ಮುಂಚೂಣಿಯಲ್ಲಿದೆ ಎಂದು ಮಾಹಿತಿ ನೀಡಿದರು.
ನಾವು ಏನು ನಿರೀಕ್ಷೆ ಮಾಡಿದ್ದೋ ಅದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಈ ಕಾರ್ಯಗಳು ಎಲ್ಲ ಕೈಗೂಡಬೇಕಾದ್ರೆ ನಮ್ಮ ಇಲ್ಲಿನ ಒಬ್ಬರು KAS ಅಧಿಕಾರಿ ಆಗಿರ್ತಕ್ಕಂಥ ಪ್ರಭಾಕರ್ ಅನ್ನೋರು ಅವರು ಅಧಿಕಾರದಲ್ಲಿ ಇರೋತ್ತಿಗೆ ಇಂತಹ ಒಂದು ಆಲೋಚನೆಗಳು ಅವರಿಗೆ ಬರ್ತಾ ಇರುತ್ತೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಯಾರು ಬೇಕಾದ್ರೂ ಆಗ್ಬೋದು, ಆದರೆ ಸೇವಾ ಮನೋಭಾವ ಇರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಆಗಿರೋಕ್ಕೆ ಸಾಧ್ಯ ಇಲ್ಲ.
ಶಿಬಿರದಲ್ಲಿ ಭಾಗವಹಿಸಿದವರಿಗೆ ರಕ್ತದಾನದ ಮಹತ್ವ, ಆರೋಗ್ಯ ಸುರಕ್ಷತೆ ಬಗ್ಗೆ ಪ್ರಮುಖರು ಮಾಹಿತಿ ಇತ್ತರು. ರಕ್ತದಾನ ಮಾಡಿದವರಿಗೆ ಪ್ರಮಾಣ ಪತ್ರ ನೀಡಲಾಯಿತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.